ಈ ಒಂದು ಬೇವಿನ ಮರ ಸಿಹಿ ಬೇವಿನ ಮರ ಆಗಿ ಕನ್ವರ್ಟ್.
ಕೇಳಿ ಬಂದಿದ್ವಿ, ಇಲ್ಲಿ ಬೇವಿನ ಗಿಡ ಈ ತರ ಸ್ವೀಟ್ ಇದೆ ಅಂತ ಹೇಳಿ.
ಎಲ್ಲ ಬೇವಿನ ಗಿಡಕ್ಕಿಂತ ಡಿಫ್ರೆಂಟ್ ಆಗಿದೆ.
ಈ ಈ ಬೇವಿನ ಗಿಡ ಕಹಿ ಇರಬೇಕು, ಸ್ವೀಟ್ ಅದ.
ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಎಲ್ಲಿ ಬಂದಿದ್ದೀವಪ್ಪ ಅಂದ್ರೆ ಸ್ವಾಮಿ ಸಮರ್ಥ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಮರ ಇದೆ, ಅದ್ರ ಬಗ್ಗೆ ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ಭೂಮಿ ಮೇಲೆ ಬಹಳಷ್ಟು ಬೇವಿನ ಮರಗಳನ್ನ ನೋಡಿರ್ತೀವಿ, ಒಂದ್ ಎಲೆ ಕೂಡ ತಿನ್ನಕ್ಕಾಗಲ್ಲ, ಯಾಕಂದ್ರೆ ಅಷ್ಟು ಕಹಿಯಾಗಿರ್ತದೆ. ಇಲ್ಲಿ ಏನಪ್ಪಾ ಅಂದ್ರೆ ಈ ಬೇವಿನ ಮರದ ವಿಶೇಷ ಏನಪ್ಪಾ ಅಂದ್ರೆ ಸ್ವಾಮಿ ಸಮರ್ಥ ಮಹಾರಾಜರು ಏನಪ್ಪಾ ಅಂದ್ರೆ ಈ ಒಂದು ಬೇವಿನ ಗಿಡ ಗಿಡಕ್ಕೆ ಸ್ಪರ್ಶ ಮಾಡಿ ಬೇವಿನ ಮರ ಸಿಹಿ ಬೇವಿನ ಮರ ಆಗಿ ಕನ್ವರ್ಟ್ ಆಗಿದೆ. ಸೊ ಅದ್ರ ಬಗ್ಗೆ ಬನ್ನಿ ನಮ್ಮ ಗುರುಗಳ ಏನಂತಾರ ಕೇಳೋಣ. ಗುರುಗಳೇ,
ಈ ಬೇವಿನ ಮರ ಎಲ್ಲಾ ಬೇವಿನ ಮರ ಕಹಿ ಇರ್ತದೆ, ಇದು ಸ್ವೀಟ್ ಅದ. ಯಾಕದ ಅಂತ ಅಂದ್ರ ಸ್ವಾಮಿ ಸಮರ್ಥ ಸ್ಪರ್ಶ ಆಗಿದ್ದದ ಅಂತ ಇಲ್ಲಿ ಕೂತಿದ ಅವಾಗ ಹಿಂದಕ್ಕ ಆಗಿನ ಕಾಲಕ್ಕ ಆಗಿ ಹೋಗಿದಂತ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇದು ಒಂದು ಶಕ್ತಿ, ಇನ್ನೂ ಒಂದು ಶಕ್ತಿ ಸ್ಥಳನೇ ಅದ.
ಅದ ಹೌದು
ಈ ಬೇವಿನ ಗಿಡ ಕೆಳಗೆ ಏನ್ ಪ್ರಾರ್ಥನಾ ಮಾಡ್ಕೊಂಡ್ರು ಅವ್ರದ್ದು ಈಡೇರ್ತದ. ಆ ಟೈಪ್ ಶಕ್ತಿ ಇದೆ. ಬೇವಿನ ಗಿಡ ಸ್ವೀಟ್ ಅದ, ಎಲಿ ಎಲ್ಲ ತಿಂದ್ರು ನೀವು ತಿಂದ್ ನೋಡ್ಬೋದು.
ಹೌದು ಹೌದು ನಾವು ತಿಂದು ನೋಡಿದೇವಿ.
ಹಾ, ಸ್ವೀಟ್ ಅದ, ಹಿಂಗ್ ಪೂರಾ ಕಹಿ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಟೈಪ್ ಶಕ್ತಿಯುತ ಜಾಗ ಇದು ಸ್ವಾಮಿ ಸಮರ್ಥ ದೇವಸ್ಥಾನದೊಳಗೆ ಅದ. ಇದನ್ನು
ನೀವು ಬರಕ್ಕಿಂತ ಪೈಲೆ ಈ ಗಿಡ ಇತ್ತು.
ಅದೇ ಅವಾಗ ಹಿಂದಕ್ಕೆ ಐತ್ರಿ ಫಸ್ಟ್.
ಈ ಒಟ್ಟ ಈ ದೇವಸ್ಥಾನ ಕಟ್ಟಿದ ಟೈಮಿಗೆ ಗಿಡವೇ ಇತ್ತು ಅವಾಗ.
ಹಾ, ಅವಾಗೆ ಹಿಂದಕ್ಕೆ ಅಡವಿ ಇದ್ದಾಗೆ ಇದು ಜ ಹಂಗೆ ಇತ್ತು.
ಹ್ಮ್ ಹ್ಮ್
ಅಲ್ಲಿ ದೇವ್ರದ್ದು ಸ್ಥಾನ ಇತ್ತು ಅವಾಗ ಸ್ವಾಮಿ ಸಮರ್ಥರದ್ದು.
ಹ್ಮ್ ಹ್ಮ್ ಎಸ್ ಎಸ್
ಅದು ಅಷ್ಟೇ ಉಳಿದು.
ನಿಮ್ಗೆ ಹೇಗೆ ಅನುಭವ ಏನಿದೆ ಸರ್ ಇದ್ರದ್ದು?
ಇಲ್ಲಿ ಎಲ್ಲ ಅದೇ ಶಕ್ತಿ ಪವಾಡ ಅದ ರೀ ಅವ್ರದೇ.
ಪವಾಡನೆ,
ಆ ಮಹಾರಾಜ ಸ್ವಾಮಿ ಸಮರ್ಥದೇ ಎಲ್ಲ ಪವಾಡ, ಅವ್ರದೇ ಶಕ್ತಿ.
ಪ್ರತಿಯೊಂದು ಅವ್ರ ಪವಾಡನೆ.
ಆ ಮಹಾರಾಜರ ಬಿಟ್ಟು ಏನಿಲ್ಲ, ಅವ್ರದೇ ಎಲ್ಲ ಇದು, ಅವರೇ ಮಾಡಿದ ಚಮತ್ಕಾರ.
ಹ್ಮ್ ಹ್ಮ್
ಹಿಂಗ ಇದೆಲ್ಲ ಹಿಂಗ್ ಸಿಹಿ ಅದ ನೋಡು ಅಂತ ಹೇಳಿ ಅದು ತೋರ್ಸ್ಯಾರ ಅದು ಜಾಗ. ಹಾ, ಇದ್ದ ಜಾಗ ಅಂದ್ರೆ ಕನಸ್ನಾಗ ಅವ್ರು ಹೇಳಿದಿರ್ತಾರ.
ಅವರೇ ತೋರ್ಸ್ಯಾರ. ಹ್ಮ್ ಹ್ಮ್
ಆ ಬೇವಿನ ಗಿಡ ಸಿಹಿ ಅದ ನೋಡು ಅಂತ ಹೇಳಿ ಅವ್ರಿಗೆ ದೃಷ್ಟಾಂತ ಕೊಟ್ಟ ಮೇಲೆ ಇದು ಸಿಹಿನೇ ಅದ ಖರೆ, ಅದೇ ಜಾಗದಾಗ ನಾ ಅಲ್ಲಿ ಇರ್ತೀನಿ ಅಂತ ಹೇಳಿ ಅಲ್ಲಿ ಸ್ವಾಮಿ ಸಮರ್ಥ ಇದು ಗುಡಿ ಎಲ್ಲ ಆಯ್ತು, ಈಟಾಯ್ತು.
ಹ್ಮ್ ಹ್ಮ್ ಎಸ್ ಎಸ್ ಸ್ನೇಹಿತರೆ ನೋಡಿ, ಪ್ರತಿ ಈ ಬೇವಿನ ಗಿಡ ನೋಡಿದ್ರೆ ನಮ್ಮ ಬೇವಿನ ಗಿಡ ಏನ್ ಆಲ್ರೆಡಿ ನಮ್ಮ ಊರಾಗ ಏನ್ ಬೇವಿನ ಗಿಡ ಇರ್ತಲ್ಲ ಎಲ್ಲ ಸೇಮ್ ಟು ಸೇಮ್ ಬೇವಿನ ಗಿಡ ಇದೆ. ಸೊ ಎಲಿ ಮಾತ್ರ ತುಂಬಾ ತಿಂದು ನೋಡಿದ್ರೆ ತುಂಬಾ ಸ್ವೀಟ್ ಇದೆ. ಸೊ ಇಂಥ ಒಂದು ಬೇವಿನ ಮರ ಇವತ್ತು ದರ್ಶನ ಮಾಡ್ಕೊಂಡಿದೀವಿ ಎಲ್ಲರೂ. ಎಲ್ಲರಿಗೂ ಜೀವನದಲ್ಲಿ ಒಳ್ಳೇದಾಗ್ಲಿ, ಆ ರಾಯರ ಆಶೀರ್ವಾದ ಬರ್ಲಿ, ಆ ದತ್ತ ಮಹಾರಾಜರ ಆಶೀರ್ವಾದ ತಮ್ಮೆಲ್ಲರಿಗೂ ಸಿಗ್ಲಿ ಅಂತ ಹೇಳ್ಕೊಳ್ತೇನೆ. ನಮಸ್ಕಾರ
ಸದ್ಗುರು ಸ್ವಾಮಿ ಮಹಾರಾಜ್ ಕಿ ಜಯ ಹೋ. ಸಿದ್ಧಾಂತ ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ.
ಸ್ನೇಹಿತರೆ, ಈ ಒಂದು ಸಿಹಿ ಬೇನಿ ಗಿಡಕ್ಕೆ ನಾವು ಏನಪ್ಪ ಅಂದ್ರೆ ಬಂದಿದ್ದೀವಲ್ಲ, ಸೊ ಇಲ್ಲಿ ಆಲ್ರೆಡಿ ಭಕ್ತಾದಿಗಳಿದ್ದಾರೆ. ಈ ಒಂದು ಬೇನಿ ಗಿಡದ ಎಲೆಯನ್ನ ತಿಲ್ಲಾಕತ್ತಾರ. ಸೊ ಇವರ ಒಂದು ಫೀಡ್ಬ್ಯಾಕ್ ಕೇಳೋಣ ಬನ್ನಿ. ಸರ್, ಹೇಗ ಅನಿಸ್ತಿದೆ ಈ ಎಲೆಯನ್ನ ತಿಂದ್ರೆ?
ನಮಗೂ ಕೇಳಿ ಬಂದಿದ್ವಿ, ಇಲ್ಲಿ ಬೇವಿನ ಗಿಡ ಈ ತರ ಸ್ವೀಟ್ ಇದೆ ಅಂತ ಹೇಳಿದ್ರು.
ಹಾ,
ಹೀಗಾಗಿ ತಿ- ಬಂದು ತಿಂದು ನೋಡಿದ್ರೆ ತುಂಬಾ ಸ್ವೀಟ್ ಇದೆ. ಏನು ವಿಸ್ಮಯ ಏನೋ ಗೊತ್ತಿಲ್ಲ. ಇದು ಸ್ವಾಮಿ ಸಮರ್ಥ ದೇವಸ್ಥಾನದ ಒಂದು ಪ್ರಭಾ ಪವಾಡ ಮತ್ತು ಪ್ರಭಾವ ಇರ್ಬೋದು ಅಂತ ನನ್ನ ಅನಿಸಿಕೆ.
ಹೌದು. ನೀವು ಎಷ್ಟು ದಿನದಿಂದ ಈ ಒಂದು ದೇವಸ್ಥಾನಕ್ಕೆ ಬರಕತ್ತಿದ್ರಿ?
ಸುಮಾರು ನಾವು ಸಣ್ಣವಳಿಂದ ನೋಡ್ತಾ ಇದ್ದೆ, ಇದು ಇದೊಂದು ಇಲ್ಲ ದೇವಸ್ಥಾನ ಆಗ್ತಾ ಇದೆ ಅಂತ.
ಹ್ಮ್ ಹ್ಮ್
ಆ, ಸುಮಾರು ವರ್ಷ ನಂತರ ಬಂದಿದ್ದೀನಿ ಈಗ. ತುಂಬಾ ಖುಷಿ ಅನಿಸ್ತಾ ಇದೆ. ಆ, ಇದೇ ತರ ಬರ್ತಾ ಇರ್ತೀವಿ ನಾವು.
ಹೌದು. ಎಸ್ ಎಸ್ ಸ್ನೇಹಿತರೆ, ಮತ್ತೋರ್ವ ಯಜಮಾನರಿದ್ದಾರೆ, ಬನ್ನಿ ಕೇಳೋಣ. ಗು- ಗುರುಗಳೇ ಹೇಳ್ರಿ ಹೇಳ್ರಿ, ಎರಡು ನಿಮಿಷ ಹೇಳ್ರಿ.
ಏನು ಏನು ಏನಿಲ್ಲ, ಈ ಈ ಬೇವಿನ ಗಿಡ ಕಹಿ ಇರಬೇಕು, ಸ್ವೀಟ್ ಅದ.
ಹ್ಮ್
ಹಾಂ, ಆಯ್ತು ಅಷ್ಟೆ.
ಎಸ್ ಸರ್, ನಿಮ್ಗೆ ಹೇಗೆ ಅನಿಸ್ತಿದೆ?
ಸರ್, ನಾನು ಫಸ್ಟ್ ಟೈಮ್ ಬಂದಿದ್ದು, ನಾನು ಕೇಳಿರಲಿಲ್ಲ, ಈ ದೇವಸ್ಥಾನ ಕೂಡ ನೋಡಿರಲಿಲ್ಲ. ದೇವಸ್ಥಾನ ಮುಂದೆ ಮನಸ್ಸು ಶಾಂತಿ ಆಯ್ತು ಸ್ವಲ್ಪ. ಆ, ಈ ಗಿಡದ ಬಗ್ಗೆ ಹೇಳಿದ್ರು ಸ್ವಾಮೀಜಿ ಅವರು, ಈ ತರ ಸ್ವೀಟ್ ಇದೆ ಅಂತ. ಬಂದು ನೋಡಿ ತಿಂತಾ ಇದೀನಿ. ಎಲ್ಲ ಬೇವಿನ ಗಿಡಕ್ಕಿಂತ ಡಿಫ್ರೆಂಟ್ ಆಗಿದೆ. ಆ ದೇವಸ್ಥಾನದ ಏನು ಮಹಿಮೆ ಇರ್ಬೋದು ಏನೋ ಗೊತ್ತಿಲ್ಲ, ಅದು ಸ್ವೀಟ್ ಇದೆ ಸರ್.
ಎಸ್ ಸ್ವಾಮಿ ಸಮರ್ಥ ಮುತ್ತೆಯವ್ರು ಏನಪ್ಪಾ ಅಂದ್ರೆ ಬಂದು ಸ್ಪರ್ಶನೆ ಮಾಡಿರ್ತಕ್ಕಂಥ ಬೇನಿ ಗಿಡ ತುಂಬಾ ಸ್ವೀಟ್ ಆಗಿದೆ. ಸೊ ಎಲೆಯನ್ನ ತಿಂತಾ ಇದ್ದೀನಿ. ಚಟಕ್ ಬಿ ಕಹಿ ಅನ್ನೋದಿಲ್ಲ ಇಲ್ಲಿ, ಚೆನ್ನಾಗಿದೆ. ಏನೋ ಒಂದು ದೇವರ ಪವಾಡ. ಯಾವಾಗ್ಲಾದ್ರೂ ಈ ಕಡೆ ಬಂದಾಗ ವಿಸಿಟ್ ಮಾಡಿ. ಎಲ್ರಿಗೂ ನಮಸ್ಕಾರ.
ಇದೇ.